ಮುಕ್ಕಾಲು ತಿಂಗಳಿದ್ದೆ ಮಗು ತಾಯಿ ಇಬ್ಬರು ಹಾಸ್ಪಿಟ್ಲಾಗಿದ್ದರು.
ಹ್ಞೂ ಓಯ್ ಹ್ಞೂ
ಆ ಅಮ್ಮನ ನಾನು ದೇವಸ್ಥಾನದಾಗೆ ದೇವಸ್ಥಾನದಾಗೆ ಹರಕೆ ಕಟ್ಕೊಂಡೆ, ಅಮ್ಮ ನಿನ್ನ ಸ್ಥಾನಕ್ಕೆ ಬಂದು ನಾನು ಕಸ ಹೊಡಿತೀನಮ್ಮ ಅಂತ.
ಹ್ಞೂ
ಒಂದಿನ ಬಂದು ಇಲ್ಲಿ ಬಂದು ಪ್ರಸಾದ ತೀರ್ಥ ತಗೊಂಡೋದೆ, ತಾಯ್ತ ತಗೊಂಡೋಗಿ ಕಟ್ಟಿದೆ.
ಹ್ಞೂ
ಒಂದು ವಾರ ಹದಿನೈದು ದಿನಕ್ಕೆಲ್ಲ ಹಾಸ್ಪಿಟ್ಲಿಂದ ಮನೆಗೆ ಬಂದೆ.
ಹ್ಞೂ
ದೇವ್ರು ಇಲ್ಲಿ ಹೇಳಿದರು ಕಟ್ಟೋಡಿಸ್ಬೇಕು ಅಂತೇಳಿ, ಅಮಾವಾಸ್ಯೆಗೆ ಬಾ ಇಲ್ಲ ಪ ಪೌರ್ಣಿಮೆಗೆ ಹುಣ್ಣಿಮೆಗೆ ಬರ್ರಿ ಅಂತ ಹೇಳಿದರು. ಆವಾಗ ನಾವು ಎಲ್ಲ ಪೂಜೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡು ಬೆಳಗ್ಗೆನೇ ಬಂದು ನಿಮ್ಮ ಸನ್ನಿಧಾನಕ್ಕೆ ಬಂದಿದ್ದೀವಿ.
ಯಾವ ಉತ್ತಮ ನಿಮ್ಮದು?
ನಮ್ಮದು ಹೊಸಕೋಟೆ ಹತ್ರ ಸೂಲಿಬೆಲೆ.
ಪುಣ್ಯಾತ್ಮ ಇಟ್ಕೋ. ಬಡವರು ನೀವು?
ಹೌದು ಸರ್.
ಕಾರಾಗ ಬಂದಿರಾ?
ಖಾರ ಅರ್ಥ.
ಕಾರ್ ತಗೊಂಬಂದಿರಾ? ಒಂಚೂರು ಅಕ್ಕಿ ತಗೊಂಡು ಯಾರಾದರೂ.
ಅಕ್ಕಿ ಮೂಟೆ ತಂದ್ಕೊಡಿ, ಬೇಡ ನಮ್ಗೆ ಬೇಡ.
ಕೊಟ್ಟಿದ್ದಾರೆ.
ನಾನೇ ಒಂಚೂರು ಕೊಡ್ತೀನಿ,
ಬೇ ತಂದು ನಾವೇ ತಂದು ಕೊಟ್ಟಿದ್ದೀವಿ.
ಹಾಂ ಕೊಡಿ, ಬೇಡ.
ನಾವು ಒಂಚೂರು ಕೊಡ್ತೀವಿ
ಆಯ್ತು ಕೊಡಿ ಕೊಡಿ, ಹಾಂ ಕೊಡಿ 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 ಆಯಿತು.
ಬೇಡ ಬೇಡ ಅಣ್ಣ.
ಪ್ಲೀಸ್.
ಹಾಂ
ಈಗ ಪಾಪು ಹುಷಾರಾಗಿದೆ ಅಣ್ಣ.
ಹಾಂ, ಪಾಪ ಹುಷಾರು.
ಹಾಂ ಪಾಪ ಹುಷಾರು, ಪಾಪ ಪಾಪ ಹುಷಾರಾಗಿದೆ.
ಈ ಸಮಯ ಇನ್ನೊಂದು ಏನಾಗಿದೆ, ಪೈಪ್ ಹಾಕ್ಬೇಕು ಅಂತ, ಡಯಾಲಿಸಿಸ್ಗೆ ಪೈಪ್ ಹಾಕ್ಬೇಕಂತ ಹೇಳಿದ್ದಾರೆ. ಕಿಡ್ನಿ ಫೇಲ್ಯೂರ್ ಅಂತ ಫೇಲ್ಯೂರ್ ಡಯಾಲಿಸಿಸ್ ಮಾಡಿಸ್ಬೇಕು. ಅದಕ್ಕೆ
ದಿನ ಒಂದರಿ ತೀರ್ಥ ಕುಡೀರಿ, ಮೊಸರನ್ನ ಮಾಡಿ ಊಟ ಮಾಡಿಸಿ.
ಹಾಂ ಆಯ್ತು ಸ್ವಾಮಿ,
ಇಲ್ಲಪ್ಪ, ಎತ್ಬೇಡ, ಎತ್ಕಡನ್ನ
ಅಮ್ಮ ತೀರ್ಥ ಕುಡಿ ಎಳ್ಳೆ ಆಮೇಲೆ ಅದ
ಆಯ್ತು.
ಎತ್ಕೊಳಣ.
ಇಸ್ಕೊಳ್ಳಿ.
ದಿನ ಒಂದೊಂದು ತೀರ್ಥ ಕುಡೀರಿ, ವಾ ಹಾಲನ್ನು ಊಟ ಮಾಡಿ, ಸರ್ವಾರೋಗ್ಯ ಸಿದ್ಧಿರು. ಆ ಮಾಡ್ಕಂದ ಅಲ್ಲಿ ನೋಡೋಣ, ಯಾವ ಕಾಯಿಲೆ ಇಲ್ದಂಗೆ ಇಲ್ಲಿ ಮಗಳೇ ಯಾವ ಮಾಡ್ಕಂದ
ಚೈತ್ರ
ಆ ಮಾಡ್ಕಪ್ಪ. ನಿಮ್ಮ ತಾಯಿ ಇದ್ದಾರಾ?
ಮುಂದೆ ಬನ್ನಿ.
ನಮ್ಮ ನಮ್ಮ ತಾಯಿ ಇದ್ದಾರೆ
ಎಲ್ಲಿದ್ದಾರೆ?
ಅವ್ರು ಹೊಸ ಊರಲ್ಲಿದ್ದಾರೆ.
ಮನೇಲೇ, ನಮ್ಮ ಅತ್ತೆ ಇದ್ದಾರೆ.
ಇವರು ಬೆಂಗಳೂರಲ್ಲಿ ಅಂಗಡಿ ಮಾಡಿದ್ದಾರೆ.
ನೀವೇನು ಕೂಲಿ ಮಾಡ್ತೀರಾ?
ನಾವು ಅಂಗಡಿ ಇದೆ, ಚಿಕನ್ ಮಟನ್ ಅಂಗಡಿ ಇದೆ.
ಮಟನ್ ಅಂಗಡಿ.
ಹೌದ್ರಾ?
ಹಾಂ ಹಾಕ್ಕೊಂಡು ಆಯಿತು.
ಅದಕ್ಕೊಂದು ಫೋಟೋ ಹಾಕೊಳ್ಳಿ, ವ್ಯಾಪಾರ ಚೆನ್ನಾಗಿ ಹಂಗಾಯ್ತಾ? ಇನ್ನೊಂದು ಸಾರಿ ಅಕ್ಕಿ ತಂದು ಕೊಡಿ, ಇನ್ನೊಂದು ಸಾರಿ ಕೊಡಿ. ಆಗ ಬನ್ನಿ ಮಗಳಲ್ಲಿ
ಇದು ಅಮ್ಮ,
ಚೈತ್ರ
ಸರಿ ಬನ್ನಿ, ಈ ಕಡೆ ಬನ್ನಿ, ಆಮೇಲೆ ಬನ್ನಿ ನೀವು.
ಈ
ಬಾ ಬಾ ಅವರು
ಅಯ್ಯೋ ಬಾರಮ್ಮ, ಕರೀತಾರೆ.
ತಂಗಿ ತಂಗಿ ದೇವರು ನಿಂಗೆ ಹೆಚ್ಚಿನ ಆಹಾರ ಕೊಡಲಿ, ಯಾವುದೇ ಕಾಯಿಲೆ ನಿಮ್ಗೆ ಬರ್ದಂಗೆ ಇರಲಿ.
ಬಾಮ್ಮ ಇಲ್ಲಿ ಮುಂದಕ್ಕೆ ಬಾ.
ಪಕ್ಕ ಚೆನ್ನಾಗಿ ಪೂಜೆ ಮಾಡ್ಕೊಂಡು ಹಾಲು ನಮ್ಮ ಪೂಜೆ ಮಾಡಿ, ನೀನಷ್ಟು ತಂಗಿ ಮಾಡು. ಭಕ್ತಿ ಎಂಬುದು ನಮ್ಮಲ್ಲಿ ಹೆಂಗಿದೆ ಗೊತ್ತಾ? ನನ್ನ ತಂಗಿ
ಬರಂತ ಬಾ.
ನನ್ನ ತಂಗಿನೂ ಇದ್ದಾಳಪ್ಪ, ನಂಗೆ ಅಕ್ಕನೂ ಇದ್ದಾರೆ.
ಮಗು ಎಲ್ಲ
ಆಗಲ್ಲ ಹೌದಾ? ಈ ಅಕ್ಕಿನ ಮನೇಲಿ ಒಳ್ಳೇದಕ್ಕೆ ಉಪಯೋಗಿಸಿ, ಊಟಕ್ಕೆ ಉಪಯೋಗಿಸಿ. ಈ ತಿಂತ ತಿಂತ ನಿಮ್ಮ ಹೆಂಡತಿಗೆ ಆರೋಗ್ಯ ಬರ್ತದೆ.
ಆಯ್ತು.
ಹೋಗಿ ಸರ್ವಾರೋಗ್ಯ ಸಿದ್ಧಿರುತ್ತೆ. ನೀನು ಯಾರು?
ಒಂದು ಪೈಪ್ ಪೈಪನ್ನು ಹಾಕೋದು ಬಿಡ್ರಿ.
ಬರ್ರಿ. ಹೇಳಿ ಅಣ್ಣ.
ಏನು
ಹ್ಞೂ ಆಯ್ತು.
ನಿಮ್ಮ ಕಡೆ ಯಾರಿದ್ರೆ ಕೊಟ್ಬಿಡಿ.
ಏನಾಯ್ತು?
ಅಣ್ಣ. ಆ.